Welcome back to my channel. So ಇವತ್ತು ಪಂಪ್ಕಿನ್ ಇದು ನೋಡಿ, ಪಂಪ್ಕಿನ್ನು ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಪಂಪ್ಕಿನಲ್ಲಿ ಇವತ್ತೊಂದು ಸ್ವೀಟ್ ರೆಸಿಪಿ ಮಾಡೋಣ, ಡಿಫ್ರೆಂಟಾಗಿ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ನೋಡಿ, ಇಲ್ಲಿ ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರು ಇಟ್ಕೊಂಡಿದ್ದೀನಿ, ಇದನ್ನು ಸ್ವಲ್ಪ ಬೇಯಿಸೋಣ. ನೋಡಿ, ಇದು ಚೆನ್ನಾಗಿ ಬಾಯ್ಲ್ ಆಗಬೇಕು, ಚೆನ್ನಾಗಿ ಬೇಯಬೇಕಾಗುತ್ತೆ. ಸೊ ಇದು ಬೆಂದ ಮೇಲೆ ಮತ್ತೆ ನಾವು ಏನು ಮಾಡೋದು ಅಂತ ನೋಡೋಣ. ಸ್ವಲ್ಪ ತೆಂಗಿನಕಾಯಿ ತುರ್ಕೊಳ್ಳೋಣ, ಹಸಿ ತೆಂಗಿನಕಾಯಿ. ಮೇಲೆ ವೈಟ್ ಪೊಸಿಷನ್ ಮಾತ್ರ ಬೇಕಾಗುತ್ತೆ ನಮಗೆ, ಸ್ವಲ್ಪ ಜಾಸ್ತಿ ಬೇಕು. ನೋಡಿ, ಇದಾಗಿದೆ. ಇದನ್ನು ನಾವು ಸಪ್ರೇಟ್ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಬೆಂದಿದೆಯಾ ಅಂತ ಒಂದ್ಸರಿ ಚೆಕ್ ಮಾಡ್ಕೊಳ್ಳೋಣ. ಈ ಥರ ನೋಡಿ, ಫುಲ್ ಸಾಫ್ಟ್ ಆಗಿದೆ. ಈಗ ನಾವು ಸ್ಟವ್ನ ಆಫ್ ಮಾಡ್ಕೊಳ್ಳೋಣ. ಈಗ ಒಂದೊಂದು ತೆಗೆದು ಇದಕ್ಕೆ ಹಾಕ್ಕೊಳ್ಳೋಣ. ನಾವು ಯಾವುದ್ರಲ್ಲಿ ಮಿಕ್ಸ್ ಮಾಡ್ಕೋಬೇಕೋ ಅದರಲ್ಲಿ ಹಾಕ್ಕೊಂಡಿದ್ದೀನಿ ನಾನು. ನೀರನ್ನು ಸೇರಿಸ್ಕೋಬೇಡಿ, ಇದನ್ನು ಮಾತ್ರ ಸೇರಿಸ್ಕೊಳ್ಳಿ. ಈಗ ನಾವು ಇದನ್ನು ನೀಟಾಗಿ ಮ್ಯಾಶ್ ಮಾಡ್ಕೋಬೇಕು. ಈ ರೀತಿ ನೀಟಾಗಿ ಮ್ಯಾಶ್ ಮಾಡ್ಕೊಳ್ಳಿ. ಇದಾಗಿದೆ. ಈಗ ನಾವಿದಕ್ಕೆ ಸ್ವಲ್ಪನೇ ಸ್ವಲ್ಪ ಬೆಲ್ಲ ಪುಡಿ ಮಾಡಿದ್ದೀನಿ, ಸ್ವಲ್ಪನೇ ಸ್ವಲ್ಪ. ಅದರಲ್ಲಿ ಸ್ವಲ್ಪ ಒಂದೆರಡು ಏಲಕ್ಕಿ ಹಾಕಿದ್ದೀನಿ, ಒಂದು 4. ಸೊ ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ಳೋಣ. ಆಲ್ರೆಡಿ ಪಂಪ್ಕಿನಲ್ಲಿ ಸ್ವಲ್ಪ ಸ್ವೀಟ್ನೆಸ್ ಇರುತ್ತೆ, ಸೊ ಸ್ವಲ್ಪ ಮಟ್ಟಿಗೆ ಮಾತ್ರ ಸೇರಿಸ್ಕೊಳ್ಳಿ. ಅಂದರೆ ಒಂದಿಷ್ಟು ದಪ್ಪ ಅಷ್ಟೇ ಬೆಲ್ಲ, ಒಂದು ನಿಂಬೆಹಣ್ಣು ಗಾತ್ರದಷ್ಟು ಬೆಲ್ಲ ಸೇರಿಸ್ಕೊಂಡಿದ್ದೀನಿ. ಈಗ ನಾವು ಮಿಕ್ಸ್ ಮಾಡ್ಕೊಳ್ಳೋಣ ಸ್ವಲ್ಪ. ಇದಕ್ಕೆ ನೀರೇನು ಸೇರಿಸಬೇಡಿ. ಇದಕ್ಕೆ ನಾವು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ಳೋಣ. ಎಷ್ಟು ಸೇರುತ್ತೆ ಇದಕ್ಕೆ ಅಷ್ಟು ಸೇರಿಸ್ರಿ. ಸ್ವಲ್ಪ ಸ್ವಲ್ಪ ನಾವು ಮಿಕ್ಸ್ ಮಾಡಿದ್ಮೇಲೆ ಮತ್ತೆ ಮತ್ತೆ ಏನಾದರೂ ನಿಮಗೆ ತೆಳು ಅನಿಸಿದ್ರೆ ಸ್ವಲ್ಪ ಹಿಟ್ಟನ್ನು ಸೇರಿಸ್ಕೊಳ್ಳಿ. ಸ್ವಲ್ಪ ಬಿಸಿ ಇರೋ ಕಾರಣಕ್ಕೆ ನಾನು ಸ್ಪೂನಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ತಣ್ಣಗಾದ್ಮೇಲೆ ಕೈಯಲ್ಲಿ ನೀಟಾಗಿ ನಾದ್ಕೋಬೇಕು ನೀವು.
ಈಗ ಕೈಯಲ್ಲೇ ನೋಡೋಣ. ನೋಡಿ, ಈ ಥರ ನೀಟಾಗಿ ಇದಾಗಬೇಕು. ಸೊ ನಮಗೆ ಇದಕ್ಕೆ ಇನ್ನೊಂದು ಸ್ವಲ್ಪ ಹಿಟ್ಟು ಸೇರಿಸ್ಕೋಬೇಕಾಗತ್ತೆ. ಆ ಏಲಕ್ಕಿ ಸಿಪ್ಪೆ ಅದೇನಾದ್ರು ಇದ್ದರೆ ಅದು ನೀವು ಕಲಸುವಾಗ ಸಿಗುತ್ತಲ್ವ, ಸೊ ಆವಾಗ ತೆಗೆದುಬಿಡಿ. ಇಲ್ಲ ನೀವು ಪೌಡ್ರ್ ಮಾಡ್ಕೊಂಡು ಹಾಕುವಾಗಲೇ ತೆಕ್ಕೊಂಬಿಡಿ. ಈಗ ನಾನು ಇನ್ನೊಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ನೀಟಾಗಿ ಉಂಡೆ ಕಟ್ಬೋದು, ಆ ರೀತಿ ಬರಬೇಕು. ಇನ್ನೊಂದು ಸ್ವಲ್ಪ ತೆಳ್ಳಗೆ ಇದೆ ನೋಡಿ, ಈಗ ಪೂರ್ತಿ ಸೇರಿಸ್ಕೋತೀನಿ. ನೋಡಿ, ಒಂದು ದೊಡ್ಡದಾಗಿ ಒಂದು ಉಂಡೆ ಮಾಡಿಟ್ಟಿದ್ದೀನಿ. ಈಗ ಇದನ್ನು ಈಗ ಪಕ್ಕಕ್ಕೆ ಇಟ್ಬೇಡ. ಈಗ ನಾನು ಒಂದು ಇಡ್ಲಿ ಪಾತ್ರೆ ಇಟ್ಕೊಂಡಿದ್ದೀನಿ. ಸೊ ಇದರಲ್ಲಿ ನೀರು ಹಾಕಿ ಕಾಯೋದಕ್ಕೆ ಇಟ್ಟಿದ್ದೀನಿ, ಸ್ವಲ್ಪ ಬಿಸಿ ಆಗಲಿ. ನೋಡಿ, ನಾನಿಲ್ಲಿ ಇಡ್ಲಿ ಪಾತ್ರೆ ಇಡ್ಲಿ ಬ್ಯಾಟರ್ ನಾವು ಹಾಕೋದಕ್ಕೆ ತೊಗೊಂಡಿದ್ದೀನಿ. ಸೊ ನಾನು ಇದನ್ನೆಲ್ಲ ಎತ್ತಿಟ್ಕೊಂಡು ಇದಕ್ಕೆ ನಾವು ನೋಡಿ, ಇದಕ್ಕೆ ನಾವು ತುಪ್ಪ ಸ್ವಲ್ಪ ಸವರ್ಕೋಬೇಕಾಗತ್ತೆ ಈ ಥರ. ನೀವು ಎಣ್ಣೆ ಇದ್ದರೆ ಎಣ್ಣೆನೇ ಹಾಕ್ಕೊಳ್ಳಿ, ತುಪ್ಪ ಇದ್ದರೆ ತುಪ್ಪನೇ ಹಾಕ್ಕೊಳ್ಳಿ. ಬಟ್ ಸ್ವೀಟ್ ರೆಸಿಪಿ ಅಲ್ವಾ, ಸ್ವಲ್ಪ ತುಪ್ಪ ಸೇರಿಸೋದ್ರಿಂದ ಒಳ್ಳೆ ಟೇಸ್ಟ್ ಇರುತ್ತೆ ಅಂತ ಅಷ್ಟೇ. ಈ ಥರ ಎಲ್ಲದಕ್ಕೂ ಸೇರಿಸ್ಕೊಳ್ಳೋಣ. ನಿಮಗೆ ಬಾಳೆ ಎಲೆ ಸಿಕ್ಕರೆ ಬಾಳೆ ಎಲೆಯಲ್ಲೂ ಇದನ್ನು ಅಬೇಲಿಟ್ಟು ಬೇಯಿಸೋ ಥರ ಪಾತ್ರೆ ಏನಾದಿದ್ದರೆ, ಕೆಲವೊಂದು ಇಡ್ಲಿ ಪಾತ್ರೆ ಇರುತ್ತಲ್ವ, ಸೊ ಸ್ವಲ್ಪ ಮೆಶ್ ಥರ ಇದ್ದು, ಸೊ ಆ ಥರ ಇರೋ ಇಡ್ಲಿ ಪಾತ್ರೆ ಆದರೆ ನೀವು ಬಾಳೆ ಎಲೆ ಹಾಕ್ಬಿಟ್ಟು ಮಾಡ್ಕೋಬೋದು. ಅದಿಲ್ಲ ಅನ್ನೋರು ನೋಡಿ ನಾನು ಮಾಡ್ತೀನಲ್ಲ, ಸೊ ಇಡ್ಲಿ ಪಾತ್ರೆಯಲ್ಲೇ ನಾವು ಮಾಡ್ಕೋಬೋದು. ನೋಡಿ, ಈ ಥರ ನೀಟಾಗಿ ಎಲ್ಲದಕ್ಕೂ ಹಾಕ್ಕೊಂಡು, ಇಲ್ಲಾಂದರೆ ಇದೇ ಇದರಲ್ಲಿ ಇಡ್ಲಿ ನಾವು ಬಾಳೆ ಎಲೆ ತೊಗೊಂಬಂದರೆ ಚಿಕ್ಕದಾಗಿ ಈ ಥರ ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡಿಕೊಂಡು ಈ ಸೈಡಾದರೂ ಈ ಸೈಡಾದರೂ ಹಾಕಿ ನಾವು ಅದರ ಮೇಲೆ ಹಾಕ್ಕೋಬೋದು. ಸೊ ಈಗ ಎಲ್ಲದೂ ಆಗಿದೆ. ಸೊ ನೀವು ಈ ಅರಿಶಿನ ಗಿಡ ಗೊತ್ತಲ್ವ ನಿಮಗೆಲ್ಲ, ಅರಿಶಿನ ಗಿಡದಲ್ಲಿ ಎಲೆ ಇರುತ್ತಲ್ಲ, ಸೊ ಆ ಎಲೆ ಕೂಡ ನೀವು ಹಾಕಿ ಮಾಡ್ಕೊಳ್ಳೋದ್ರಿಂದ ಒಳ್ಳೆ ಸ್ಮೆಲ್ ಬರುತ್ತೆ, ಪರಿಮಳ ತುಂಬ ಚೆನ್ನಾಗಿರುತ್ತೆ. ಸೊ ಅದು ಆ ವಿಲೇಜ್ ಸೈಡೆಲ್ಲ ಸಿಗುತ್ತೆ. ಸಿಟಿಯಲ್ಲಿ ಯಾರಾದರೂ ಗಾರ್ಡನಲ್ಲಿ ಬೆಳೆಸ್ಕೊಂಡಿದ್ರೆ ಸಿಗುತ್ತೆ, ಇಲ್ಲಾಂದರೆ ಸಿಗಲ್ಲ. ಸೊ ನಾನು ಹಾಗಾಗಿ ಇದರಲ್ಲೇ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ, ಇದು ಚಕ್ಲಿ ರೋಲ್ ನೋಡಿ. ಅದರಲ್ಲಿ ನಮಗೆ ಈ ಸೇಮಿಯಾ ಮಾಡೋ ಥರದ್ದಿರುತ್ತಲ್ಲ, ಸೊ ಅದನ್ನು ತಗೋಬೇಕಾಗುತ್ತೆ. ಇದರಲ್ಲಿ ಸ್ವಲ್ಪ ಸೈಡಲ್ಲಿ ತುಪ್ಪ ಸವರ್ಕೊಳ್ಳಿ ಈ ಥರ.
ತುಂಬ ಚೆನ್ನಾಗಿರುತ್ತೆ ಈ ರೆಸಿಪಿ. ಡೆಫಿನೆಟ್ಲಿ ನೀವೆಲ್ಲರೂ ಮಾಡ್ಕೊಳ್ಳಿ. ನೋಡಿ, ಈ ಥರ ಮಾಡಿಕೊಂಡು ಈಗ ಇದಕ್ಕೆ ನಾವು ಸ್ವಲ್ಪ ಕೈಗೆ ಸ್ವಲ್ಪ ತುಪ್ಪನ ಸವರ್ಕೊಂಡ್ಬಿಟ್ಟು ಇದರಲ್ಲಿ ನಾವು ನಮ್ಗೆ ಎಷ್ಟು ಬೇಕೋ ಅಷ್ಟು ತೆಕ್ಕೊಳ್ಳಿ. ನೋಡಿ, ನೀಟಾಗಿ ಒಂದು ಅದಕ್ಕೆ ಬಂದಿದೆ. ನಾವು ಚಕ್ಲಿ ಇದೆಲ್ಲ ಮಾಡ್ತೀವಲ್ಲ, ಸೊ ಆ ಥರ ಒಂದು ಅದಕ್ಕಿದೆ ಇದು ಇಟ್ಟು. ಸೊ ನಾವೀಗ ಇದಕ್ಕೆ ಸೇರಿಸ್ಕೋಬೇಕಾಗುತ್ತೆ. ಎಷ್ಟು ಹಿಡ್ಸುತ್ತೋ ಅಷ್ಟು ಸೇರಿಸಿ. ಓಕೆ, ಈಗ ಕ್ಲೋಸ್ ಮಾಡೋಣ. ಈ ರೀತಿ ಟೈಟಾಗಿ ಕ್ಲೋಸ್ ಮಾಡಿಕೊಂಡು ನೋಡಿ, ನಾವಿದು ತುಪ್ಪ ಹಾಕಿಟ್ಕೊಂಡಿದ್ದೀವಲ್ಲ, ಇದರಲ್ಲಿ ನಾವು ಈಗ ಹಾಕೋಬೇಕಾಗತ್ತೆ. ನಿಮಗಿನ್ನೂ ಚಿಕ್ಕ ಚಿಕ್ಕದಾಗಿ ಬೇಕಂದರೆ ನೀವು ಚಿಕ್ಕದಾಗೂ ಮಾಡ್ಕೋಬೋದು. ಸ್ವಲ್ಪ ದೊಡ್ಡ ಸೈಜಲ್ಲೂ ಬೇಕು ಅಂದರೆ ದೊಡ್ಡ ಸೈಜಲ್ಲೂ ಮಾಡ್ಕೋಬೋದು. ಪ್ಲೇಟ್ಗಳಿರುತ್ತಲ್ವ ಈ ಚಕ್ಲಿ ರೋಲಲ್ಲಿ ನಮಗೆ, ಅದರಲ್ಲಿ ನಾವು ಯಾವ ಥರ ಶೇಪಲ್ಲಿ ಬೇಕಾದರೂ ಮಾಡ್ಕೋಬೋದು. ಇನ್ನು ಚಿಕ್ಕ ಚಿಕ್ಕದಾಗಿರುತ್ತಲ್ವ, ಅದನ್ನು ಕೂಡ ಇನ್ನೊಂದು ಪ್ಲೇಟಲ್ಲಿ ಹಾಕಿ ಮಾಡ್ಕೊಳ್ಳೋಣ. ಈ ರೀತಿ ಮಾಡಿಕೊಂಡು ನಾವು ಇದಕ್ಕೆ ಸ್ವಲ್ಪ ಈ ವೈಟ್ ಪೊಸಿಷನ್ ಕೋಕೋನಟ್ ತುರಿದಿಟ್ಕೊಂಡಿದ್ದೀವಲ್ಲ, ಸೊ ನಾವು ಇದನ್ನು ಸ್ವಲ್ಪ ಸೇರಿಸ್ಕೊಳ್ಳಿ. ಈಗ ನೆಕ್ಸ್ಟ್ ರೌಂಡ್ಗೆ ನೋಡಿ, ನಾನು ಈ ಥರದ್ದು ತೊಗೊಂಡಿದ್ದೀನಿ. ಎರಡು ರೀತಿಯಲ್ಲೂ ಮಾಡ್ಕೊಳ್ಳೋಣ. ಅದೇ ರೀತಿ ಸ್ವಲ್ಪ ತುಪ್ಪನ ಹಾಕ್ಕೊಂಡು ಮತ್ತು ರೋಲ್ ಮಾಡಿ. ಕರೆಕ್ಟಾಗಿ ನಾನು ಮಾಡಿರೋದು ಒಂದೆರಡು, ಎರಡೂವರೆ ರೋಲ್ ಅಷ್ಟಾಗುತ್ತಷ್ಟೇ ನೋಡಿ. ಜಾಸ್ತಿ ಕ್ವಾಂಟಿಟಿಯಲ್ಲಿ ಬೇಕಂದರೆ ನೀವು ಜಾಸ್ತಿ ಮಾಡಿಕೊಂಡ್ರೆ ಜಾಸ್ತಿನೇ ಆಗುತ್ತೆ. ನಾನು ಇಲ್ಲಿ ಸ್ವಲ್ಪ ಮಾತ್ರ ಮಾಡ್ತಾಯಿದ್ದೀನಿ. ನಾವೀಗ ಈ ಥರ ಮೇಲ್ಗಡೆ ಕೊಬ್ಬರಿ ಹಾಕ್ಕೊಂಡಿದ್ವಲ್ಲ, ಇವಾಗ ಡೌನಲ್ಲಿ ಕೂಡ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಎಲ್ಲದಕ್ಕೂ ಸ್ವಲ್ಪ ಸ್ವಲ್ಪ ಸೇರಿಸ್ಕೊಂಡು ಈಗ ಇದರಲ್ಲಿ ನಾವು ನೋಡಿ, ಇದಾಗಿದೆ. ಇವಾಗ ನಾನು ಒಂದು 4 ಟ್ರೇ ಆಗಿದೆ ನೋಡಿ. ಈಗ ನಾವು ಇಡ್ಲಿ ಪಾತ್ರೆಯಲ್ಲಿ ಇಟ್ಟು ಬೇಯಿಸಿ. ನೀರು ಚೆನ್ನಾಗಿ ಕುದೀತಾ ಇದೆ. ಈ ಟೈಮಲ್ಲಿ ಇಟ್ಬಿಟ್ಟು ಒಂದು 15 ಮಿನಿಟ್ಸು ಬಿಟ್ಬಿಡೋಣ. ಹಾಗೆ ಕ್ಯಾಪ್ ಕ್ಲೋಸ್ ಮಾಡಿ. ಈಗ ನಾನು ಕ್ಲೋಸ್ ಮಾಡಿದ್ದೀನಿ. 15 ಮಿನಿಟ್ಸ್ ಬಿಟ್ಬಿಟ್ಟು ಓಪನ್ ಮಾಡೋಣ. ನೋಡಿ, ನಾನಿಲ್ಲಿ ಸ್ವಲ್ಪ ತೆಂಗಿನಕಾಯಿ ಆಗಲೇ ತುರಿದು ಇಟ್ಕೊಂಡಿರೋ ತೆಂಗಿನಕಾಯಿ, ಅದ್ರ ಜೊತೆಯಲ್ಲಿ ಅದು ಕಮ್ಮಿ ಆಗಿದೆ ಅಂತ ಸ್ವಲ್ಪ ತೆಂಗಿನಕಾಯಿ ಪೀಸಸ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಬೆಲ್ಲ, ಸ್ವಲ್ಪ ಅಂದರೆ ಸ್ವಲ್ಪನೇ, ನಾವು ಅದಕ್ಕೂ ಸ್ವಲ್ಪ ಬೆಲ್ಲ ಸೇರಿಸಿದ್ದೀವಿ, ಇದಕ್ಕೆ ಸ್ವಲ್ಪ ಬೆಲ್ಲ ತೊಗೊಂಡಿದ್ದೀನಿ. ಹಾಗೆ ನಾವು ಇದಕ್ಕೆ ಒಂದೆರಡು ಏಲಕ್ಕಿ ಕೂಡ ಸೇರಿಸ್ಕೊಳ್ಳೋಣ. ಸೊ ಇದು ಇಷ್ಟು ಚೆನ್ನಾಗಿ ರುಬ್ಕೊಂಡು ಬರೋಣ. ಈಗ ನಾನು ಈ ಬೌಲಲ್ಲಿ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಮಿಕ್ಸಿ ತೊಳೆದಿದ್ದ ನೀರು ಕೂಡ ಸೇರಿಸ್ಕೊತಾ ಇದ್ದೀನಿ. ಇದಾಗಿದೆ. ಈಗ ಆಫ್ ಮಾಡ್ಕೊಳ್ಳೋಣ. ಆಫ್ ಮಾಡಿ ಒಂದು 5 ಮಿನಿಟ್ಸ್ ಹಾಗೆ ಬಿಡಿ. ಈಗ ಓಪನ್ ಮಾಡಿ ನೋಡೋಣ. ನೋಡಿ, ಎಷ್ಟು ನೀಟಾಗಿ ಬೆಂದಿದೆ. ಈಗ ಎತ್ಕೊಳ್ಳೋಣ. ಈಗ ಸ್ವಲ್ಪ ಇನ್ನೂ ಬಿಸಿ ಜಾಸ್ತಿನೇ ಇದೆ, ಸಪ್ರೇಟ್ ಮಾಡಿಟ್ಕೊಳ್ಳಿ. ಆಮೇಲೆ ತಣ್ಣಗಾದ್ಮೇಲೆ ತೆಕ್ಕೊಳ್ಳೋಣ. ನೋಡಿ, ಈಗ ಒಂದೊಂದೇ ತೆಗೆದುಬಿಡೋಣ. ನೀಟಾಗಿ ಬರುತ್ತೆ ಫ್ರೆಂಡ್ಸ್. ಈ ಥರ ಮಾಡಿಕೊಂಡ್ರೆ ತುಂಬ ಟೇಸ್ಟ್ ಇರುತ್ತೆ. ಆಮೇಲೆ ಒಂದು ಹೊಸ ರೀತಿ ನಮ್ಮ ಮನೆಯಲ್ಲೂ ಟ್ರೈ ಮಾಡಿದ್ದೀವಿ ಅನ್ನೋ ಥರನೂ ಇರುತ್ತೆ. ಹಾಗೆ ಮಕ್ಳಿಗೂ ದೊಡ್ಡವ್ರಿಗೂ ಒಂದೇನೋ ಮನೆಯಲ್ಲಿ ಒಂದು ಡಿಫ್ರೆಂಟ್ ಊಟ, ಅಂದರೆ ಡಿಫ್ರೆಂಟಾಗಿ ಒಂದು ವೆರೈಟಿಯಾಗಿ ಊಟ ಮಾಡ್ತಾಯಿದ್ದೀವಪ್ಪ ಅನಿಸುತ್ತೆ. ಸೊ ನಮ್ಮನೇಲಿ ಹಾಗೆ ಹೇಳ್ತಾ ಇರ್ತಾರೆ, ಸೊ ಇವಳು ಯೂಟ್ಯೂಬ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ಡಿಫ್ರೆಂಟ್ ಡಿಫ್ರೆಂಟ್ ಊಟ ಸಿಗ್ತಾಯಿದೆ ನಮಗೆ ಅಂತ, ಯಾವುದು ತಿಂದೇ ಇರೋ ಥರ ವೆರೈಟಿ ವೆರೈಟಿಯಾಗಿ ಮಾಡ್ತಾಯಿದ್ದಾರೆ ಅಂತ. ಸೊ ಎಲ್ಲ ನಿಮಗೋಸ್ಕರ ಫ್ರೆಂಡ್ಸ್, ಹಾಗೆ ನಮ್ಮ ಮನೇಲಿರೋರಿಗೋಸ್ಕರ ಕೂಡ ಎಲ್ಲರೂ ತಿನ್ನಲಿ ಅಂತ. ನೋಡಿ, ನಾವು ಬ್ಯಾಕ್ ಸೈಡು ಫ್ರಂಟಲ್ಲಿ ಎರಡು ಸೈಡು ಹಾಕಿದ್ರೆ ಈ ಥರ ಇರುತ್ತೆ. ಈ ರೀತಿ ಮಾಡ್ಕೊಳ್ಳಿ ನಿಮ್ಮ ಮನೇಲೂ ಕೂಡ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನೋಡಿ ಪಂಪ್ಕಿನ್ನಲ್ಲಿ ನಾವು ಈ ಥರ ಸ್ವೀಟ್ ರೆಸಿಪಿ ಕೂಡ ಮಾಡ್ಕೋಬೋದು, ಹೇಗಿದೆ ಅಂತ. ಸೊ ನಿಮ್ಮ ಮನೆಗಳಲ್ಲೂ ಮಾಡ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ನೋಡಿ ತೆಂಗಿನಕಾಯಿ ಹಾಲು, ಸೊ ಇದ್ರ ಕಾಂಬಿನೇಷನ್ನಾಗಿ ಇದು ತಿನ್ನಬೇಕಾಗತ್ತೆ, ತುಂಬ ಚೆನ್ನಾಗಿರುತ್ತೆ. ನಿಮ್ಮನೇಲಿ ಒಮ್ಮೆ ಟ್ರೈ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಸೊ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ನೋಡಿ ಎಷ್ಟು ಚೆನ್ನಾಗಿದೆ. ಸೊ ಈ ಥರ ತೆಂಗಿನಕಾಯಿ ಹಾಕ್ಕೊಂಡು ಈ ಥರ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಖಂಡಿತವಾಗ್ಲೂ ನಿಮ್ಮ ಮನೇಲಿ ಟ್ರೈ ಮಾಡಿ. ಓಕೆ, ಟ್ರೈ ಮಾಡೋಣ ನಾವು ಕೂಡ. ಸೊ ಈ ರೀತಿ ಹಾಲನ್ನು ಸೇರಿಸ್ಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಳ್ಳಿ. ಸ್ವಲ್ಪ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ನೋಡಿ, ಈ ಥಂಡಿಗೆ ಈಗಷ್ಟೇ ಕರಗಿಸಿಟ್ಟೆ ತುಪ್ಪ ಆಗಲೇ ಗಟ್ಟಿಯಾಗ್ಬಿಟ್ಟಿದೆ. ಸೊ ಇದು ಬಿಸಿ ಇದೆ ಅಲ್ವಾ, ಸೊ ಹಾಗಾಗಿ ಕರ್ಗೋಗ್ಬಿಡತ್ತೆ ಬಿಡಿ. ತುಪ್ಪ ಈ ಥರ ಸೇರಿಸ್ಕೊಂಡು ತಿಂದರೆ ಕಳೆದೋಗ್ಬಿಡ್ತೀರ ನೀವು ನಿಜ. ಈ ರೀತಿ ಸ್ವಲ್ಪ ಪೀಸ್ ಮಾಡ್ಕೊಳ್ಳಿ. ಪೀಸ್ ಮಾಡಿಕೊಂಡು ರೀತಿ ತಿಂದರೆ ನೀವು ಕೂಡ ತಿಂದು ಮನೆಯಲ್ಲಿ ಟೇಸ್ಟ್ ಮಾಡಿ ಹೇಳಿ ಹೇಗಿದೆ ಅಂತ. ಒಂದು ಹಬ್ಬದ ಫೀಲ್ ಬರುತ್ತೆ ಫ್ರೆಂಡ್ಸ್ ನಿಜ. ಈ ಸ್ವೀಟ್ ಮಾಡಿ ಮನೇಲಿ ಹಬ್ಬಕ್ಕೆ ಕೂಡ ಮಾಡ್ಕೋಬೋದು, ಅಷ್ಟು ಚೆನ್ನಾಗಿದೆ. ಟೇಸ್ಟ್ ಯಾವ ಥರ ಇದೆ ಅಂದರೆ, ನಾವು ಒಬ್ಬಟ್ಟು ಈ ಕಾಯಿ ಹಾಲು ಹಾಕ್ಕೊಂಡು ತಿಂದರೆ ಯಾವ ಥರ ಇದೆಯೋ ಅದಕ್ಕಿಂತ ಇನ್ನೂ ಚೆನ್ನಾಗಿದೆ. ಖಂಡಿತವಾಗ್ಲೂ ಒಂದ್ಸರಿ ಟ್ರೈ ಮಾಡಿ ಕಾಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ನಿಮ್ಮ ಮನೇಲಿ ಕೂಡ ಮಾಡ್ಕೊಳ್ಳಿ.